ಹಾಯ್, ಹಲೋ, ನಮಸ್ತೆ. ಬಿಗ್ ಬಾಸ್ ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ವಾರದ ಕತೆ ಕಿಚ್ಚನ ಜೊತೆ ನೀತಿ ನಿಯಾಯಿತಿ ಇಲ್ಲ ಬಿಟ್ಟು ನಾವು ಗೆದ್ರೆ ಸಾಕು ಅಂತ ಟಾಸ್ಕ್ಗಳನ್ನು ಆಡಿದ್ರು ಅಂತಲೇ ಹೇಳಿ ಪ್ರೋಮೋ ಸ್ಟಾರ್ಟ್ ಮಾಡಿದ್ದಾರೆ. ಈ ವಿಚಾರದಲ್ಲಿ ಧನರಾಜ್ ಅವ್ರನ್ನ ಮೆಚ್ಚಲೇಬೇಕು. ನಿನ್ನೆ ಕಳಪೆ ಕೊಡುವ ಸಂದರ್ಭದಲ್ಲಿ ಅವರು ಹೇಳಿದ್ರು, ನಾವು ಟಾಸ್ಕ್ ಗೆಲ್ಲಬೇಕು ಅಂತ ಸ್ವಾರ್ಥದಿಂದ ಕೆಲಸಕ್ಕೆ ಮೆಚ್ಚುಗೆ ಕೊಡಲಿಲ್ಲ ಚೈತ್ರ ಅವರ ಟೀಮಿಗೆ ಅಂತ ತಮ್ಮ ತಪ್ಪನ್ನು ಒಪ್ಕೊಂಡ್ರು. ಚೈತ್ರ ಅವರ ಟೀಮ್ ತುಂಬ ಚೆನ್ನಾಗಿ ರೆಸಲ್ಟ್ ಟಾಸ್ಕ್ನಲ್ಲಿ ಟಾಸ್ಕ್ ಆಡಿದ್ರು, ನಾವು ಸ್ಟಾರ್ನ ಕಮ್ಮಿ ಕೊಟ್ವಿ ಅಂತ ನಿನ್ನೆ ಧನರಾಜ್ ಅವರು ಹೇಳಿದರು. ಹಾಗೆ ನಾನು ಇನ್ಫ್ಲೂಯೆನ್ಸಿಂದ ನನ್ನ ಗೆಳೆಯನ ಕಳಪೆ ಕೊಟ್ಟೆ ಅಂತಲೂ ಹೇಳಿದರು. ಕಳಪೆ ಎಲ್ಲರೂ ಸೇರಿ ಒಬ್ಬರಿಗೆ ಕೊಟ್ಟರು ಅಂತಲೇ ಹೇಳ್ಬೋದು. ನಿನ್ನೆ ಎಪಿಸೋಡ್ನಲ್ಲಿ ಯಾರು ನೋಡಿದಾರೋ ಅವ್ರಿಗೆ ಗೊತ್ತಾಗುತ್ತೆ. ಮೋಸದಿಂದ ಗೆದ್ದಾಗ ಖುಷಿ ಸಿಗುತ್ತೆ, ಆದರೆ ಕೊನೆಗೆ ಕರ್ಮ ಬಂದು ಹಿಡಿದುಕೊಳ್ಳುತ್ತೆ ಅಂತ. ಭವ್ಯ ಆಡಿದ್ದು ಮೋಸದ ಆಟನ ಇಲ್ಲ, ಗೊತ್ತಿದ್ರು ಗೊತ್ತಿಲ್ಲದೆ ಇರೋ ನಾಟಕ ಮಾಡ್ತಿದ್ದಾರೆ ಅಂತ ಕಿಚ್ಚನ ಎಂಟ್ರಿ ಆಗಿದೆ ಅಂತಲೇ ಹೇಳ್ಬೋದು. ಇಲ್ಲಿ ಸುದೀಪ್ ಸರ್ ಹೇಳ್ತಾ ಇರೋದೇ ಭವ್ಯ ಅವರು ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ಮೋಸ ಮಾಡಿ ವಿನ್ ಆಗಿದ್ದಾರೆ ಅಂತ. ಹಾಗೆ ಉಸ್ತುವಾರಿಗಳದ್ದು ತಪ್ಪಿದೆ ಅಂತಲೇ ಹೇಳ್ಬೋದು ಈ ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ. ನನಗೆ ಬಂದಿರೋ ಅಪ್ಡೇಟ್ ಪ್ರಕಾರ ಸ್ಟಾರ್ ಕೊಡೋದ್ರಲ್ಲಿ ಅನ್ಫೇರ್ ಆಗಿದ್ದಾರೆ ಭವ್ಯ ಅವರ ಟೀಮ್. ಸೊ ಅದಕ್ಕೆ ಅವರಿಗೆ ಕ್ಲಾಸ್ ತಗೊಂಡಿದ್ದಾರೆ. ಹಾಗೆ ಭವ್ಯ ಅವರಿಗೆ ಕ್ಯಾಪ್ಟನ್ಸಿ ಬಗ್ಗೆ ಡಿಸ್ಕಷನ್ ಮಾಡಿದ್ದಾರೆ, ಲೈಟಾಗಿ ಕ್ಲಾಸ್ ತಗೊಂಡಿದ್ದಾರೆ ಅಂತಲೇ ಹೇಳ್ಬೋದು ಭವ್ಯ ಅವರಿಗೆ ಅಷ್ಟೇ. ಮತ್ತು ಐಶ್ವರ್ಯ, mokshitha pai, ಗೌತಮಿ, ಹನುಮಂತ ಅವರನ್ನು ಬಿಟ್ಟು ಇನ್ನು ಎಲ್ಲರಿಗೂ ಕ್ಲಾಸ್ ಆಗಿದೆ ಅಂತ ಅಪ್ಡೇಟ್ ಇದೆ. ಉಗ್ರ ಮಂಜು ಮತ್ತು ಚೈತ್ರ ಅವರಿಗೆ ಉಸ್ತುವಾರಿಯಲ್ಲಿ ಕ್ಲಾಸ್ ಆಗಿದೆ ಇವತ್ತು ಕಿಚ್ಚನಿಂದ. ಹಾಗೆ ರಜಿತ್ ಅವರು ರೆಸಲ್ಟ್ ಟಾಸ್ಕ್ನಲ್ಲಿ ತುಂಬ ಎಂಟರ್ಟೈನ್ಮೆಂಟ್ ಮಾಡಿದರು ವೀಕ್ಷಕರಿಗೆ. ಬಟ್ ಅವರು ಕೆಲವೊಂದು ಸ್ಪರ್ಧಿಗಳಿಗೆ ತುಂಬಾ ಪರ್ಸ್ನಲ್ ಆಗಿ ತಗೊಂಡು ಎಂಟರ್ಟೈನ್ಮೆಂಟ್ ಮಾಡಿದ್ದಾರೆ. ಅದರಲ್ಲೂ ಚೈತ್ರ ಕುಂದಾಪುರ ಅವರಿಗೆ ಪರ್ಸನಲ್ ಆಗಿ ಮಾತನಾಡಿದ್ರು ಅಂತಲೇ ಹೇಳ್ಬೋದು. ಜ್ವರ ಬರುತ್ತೆ, ಬೆಡ್ಶೀಟ್ ಹೊಚ್ಕೊಂಡು ಮಕ್ಕಳಿ, ಆ ಥರ ಎಲ್ಲ ಮಾತಾಡಿದ್ರು. ಹಾಗೆ ಗೌತಮಿ ಅವರಿಗೂ ಅಷ್ಟೇ ಪಾಸಿಟಿವ್ ಅಂತ ತುಂಬಾ ಟಾರ್ಗೆಟ್ ಮಾಡಿದ್ರು ಆ ಟಾಸ್ಕ್ನಲ್ಲಿ ಅಂತಲೇ ಹೇಳ್ಬೋದು. ಹಾಗೆ ಧನರಾಜ್ ಅವರಿಗೆ ಯಾಕೆ ಕ್ಲಾಸ್ ತಗೊಂಡಿದ್ದಾರೆ ಅಂದರೆ, ನಿನ್ನೆ ಅವರು ನಮ್ಮ ಟೀಮಿಂದ ಅನ್ಫೇರ್ ಆಯಿತು ಅಂತ ಹೇಳಿದರು, ಬಟ್ ಅದನ್ನು ಯಾಕೆ ಮೊದಲಿಗೆ ಹೇಳಲಿಲ್ಲ ಅಂತ ಕ್ಲಾಸ್ ಆಗಿದೆ.